ನಾಡಿನ ಜನತೆಗೆ ಬುದ್ಧ ಜಯಂತಿಯ ಶುಭಾಶಯಗಳನ್ನು.
Sir, all party
ಎಲ್ಲ ರಾಜ್ಯದಲ್ಲಿ, ದೇಶದಲ್ಲಿ ಶಾಂತಿ ನೆಲೆಸಲಿ ಹೇಳಿ ಹಾರೈಸ್ತೀನಿ.
ಸರ್, ಹಿತ್ತಲ ಗಿಡ ಮದ್ದಲ್ಲ ಅಂತ ನೀವು ಹೇಳಿದಾಗ, ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ್ಕೆ ಟ್ರೈ ಮಾಡಿದ್ರು.
ಆಡಿಯೋ ಓಕೆ ಇದೆಯಾ?
ಯಾವ್ದೋ ಪಕ್ಕದ ದೇಶದಲ್ಲೆಲ್ಲ ಸುಮ್ಮನಾದ್ರು.
ಹಂಗೆ ಇರಿ, live ನೋಡಿ.
ಯಾರು?
ಸರ್, ಇವತ್ತು ಎರಡೂ ದೇಶಗಳ ಸೇನಾಧಿಕಾರಿಗಳ
ಸರ್, ಈಗ ಆಲ್ ಪಾರ್ಟಿ ಮೀಟಿಂಗ್
ಹಾಂ, ನೋಡಿ ಈಗ
ಪ್ರಮುಖವಾದ ಸಭೆ ಇದೆ ಇವತ್ತು. ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ, ಯಾಕಂದ್ರೆ ಇಬ್ಬರದ್ದು ಸಹ ಸಭೆ ಇದೆ.
ಗೊತ್ತಿಲ್ಲ ನನಗೆ.
ಕ್ಲಿಯರ್ ಇದೆಯಲ್ವಾ? ನಾಯ್ಸ್ ಏನಿಲ್ಲ ಅಲ್ಲ?
ಸೀಸ್ ಫೈರು ಡಿಕ್ಲೇರ್ ಮಾಡಿದ್ರು.
ಹ್ಞೂ.
DGMOಗಳು ಏನು ತೀರ್ಮಾನ ಆಗ್ತದೆ?
ಅನೇ ಅನೇ.
sir, Rahul Gandhi ಅವರು ಲೆಟರ್ ಬರೆದ್ರೇನು, ಖರ್ಗೆ ಅವರು ಲೆಟರ್ ಬರೆದ್ರೇನು, ಆಲ್ ಪಾರ್ಟಿ ಮೀಟಿಂಗ್ ಕರೀದೇ ಇರೋದು ಎಷ್ಟು ಸೂಕ್ತ ಸರ್?
ಇಲ್ಲ, ಈ ನನ್ನ ಪ್ರಕಾರ ಅವರು ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕಾಗಿತ್ತು.
ಯಾಕಂದ್ರೆ ದೇಶದ ಜನರಿಗೆ ಗೊತ್ತಾಗೋದು ಬೇಡ ಸರ್. ಸೆಷನ್ಗೂ ಕರೆದಿಲ್ಲ
ಸೀಸ್ ಫೈರ್ ಆಲ್ ಪಾರ್ಟಿ ಜೊತೆಗೆ ಪಾರ್ಲಿಮೆಂಟ್ ಕೂಡ ಕರೀಬೇಕು. It's very serious matter.
ಹಾಂ, ಏನತ್ತಮ್ಮ, ಚೆನ್ನಾಗಿದ್ದೇನೋ?
ಸರ್, ಅವ್ರು ಯುದ್ಧ ವಿರಾಮ ಅಂತ ಅಂದ್ರು ಮತ್ತೆ ಫೈರ್ ಮಾಡ್ತಾ ಇದ್ದಾರೆ. ಅವರು ನಂಬ ಪರಿಸ್ಥಿತಿ ಪಾಕಿಸ್ತಾನದವ್ರನ್ನ ನಾವು.
ಫೈರಿಂಗ್ ಆಗಿಲ್ಲ. ಅದಕ್ಕೆ DGMOಗಳು ಸೈನ್ ಮೀಟಿಂಗ್ ಮಾಡ್ತಾರಲ್ಲ, ಅವ್ರು ಏನು ತೀರ್ಮಾನ ಮಾಡ್ತಾರೆ, ಅಲ್ಲಿ ಏನೇನು ಚರ್ಚೆ ನಡೀತದೆ.
ಸರ್. ಒಂದು ಪೊಲಿಟಿಕಲ್ ಪಾರ್ಟಿ ಯುದ್ಧ ಆಗಿದ್ದು ಫೋರ್ಸಸ್ ಫೈಟ್ ಮಾಡಿರೋದು, ಒಂದು ಪೊಲಿಟಿಕಲ್ ಪಾರ್ಟಿ ಇದನ್ನ ಕ್ರೆಡಿಟ್ ತಗೊಂಡೋದು ಎಷ್ಟು ಸೂಕ್ತ ಸರ್? ಯಾಕಂದ್ರೆ ಅವ್ರ ನಾಯಕತ್ವ ಇರ್ಬೋದು, ಇಲ್ಲ ಒಂದು ಪಾರ್ಟಿ ಇರ್ಬೋದು, ಇಡೀ ದೇಶದಲ್ಲಿ ಸೆಲೆಬ್ರೇಷನ್ ನಾವು ಗೆದ್ದಿ.
ಯಾರು ನಾಡಿನ ಜನತೆಗೆ ಬುದ್ಧ ಜಯಂತಿಯ ಶುಭಾಶಯಗಳನ್ನು.
ಸರ್, ಆಲ್ ಪಾರ್ಟಿ
ಎಲ್ಲ ರಾಜ್ಯದಲ್ಲಿ, ದೇಶದಲ್ಲಿ ಶಾಂತಿ ನೆಲೆಸಲಿ ಹೇಳಿ ಹಾರೈಸ್ತೀನಿ.
ಸರ್, ಹಿತ್ತಲ ಗಿಡ ಮದ್ದಲ್ಲ ಅಂತ ನೀವು ಹೇಳಿದಾಗ, ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ್ಕೆ ಟ್ರೈ ಮಾಡಿದ್ರು.
ಆಡಿಯೋ ಓಕೆ ಇದೆಯಾ?
ಯಾವ್ದೋ ಪಕ್ಕದ ದೇಶದಲ್ಲೆಲ್ಲ ಸುಮ್ಮನಾದ್ರು.
ಹಂಗೆ ಇರಿ, live ನೋಡಿ.
ಯಾರು?
ಸರ್, ಇವತ್ತು ಎರಡೂ ದೇಶಗಳ ಸೇನಾಧಿಕಾರಿಗಳ
ಸರ್, ಈಗ ಆಲ್ ಪಾರ್ಟಿ ಮೀಟಿಂಗ್
ಹಾಂ, ನೋಡಿ ಈಗ
ಪ್ರಮುಖವಾದ ಸಭೆ ಇದೆ ಇವತ್ತು. ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ, ಯಾಕಂದ್ರೆ ಇಬ್ಬರದ್ದು ಸಹ ಸಭೆ ಇದೆ.
ಗೊತ್ತಿಲ್ಲ ನನಗೆ.
ಕ್ಲಿಯರ್ ಇದೆಯಲ್ವಾ? ನಾಯ್ಸ್ ಏನಿಲ್ಲ ಅಲ್ಲ?
ಸೀಸ್ ಫೈರು ಡಿಕ್ಲೇರ್ ಮಾಡಿದ್ರು.
ಹ್ಞೂ.
DGMOಗಳು ಏನ್ ತೀರ್ಮಾನ ಆಗ್ತದೆ?
ಅನಿ ಅನಿ.
ಸರ್, ರಾಹುಲ್ ಗಾಂಧಿ ಅವರು ಲೆಟರ್ ಬರೆದ್ರೇನು, ಖರ್ಗೆ ಅವರು ಲೆಟರ್ ಬರೆದ್ರೇನು, ಆಲ್ ಪಾರ್ಟಿ ಮೀಟಿಂಗ್ ಕರೀದೇ ಇರೋದು ಎಷ್ಟು ಸೂಕ್ತ ಸರ್? ಯಾಕಂದ್ರೆ ದೇಶದ ಜನರಿಗೆ ಗೊತ್ತಾಗೋದು ಬೇಡ ಸರ್.
ನನ್ನ ಪ್ರಕಾರ ಅವರು ಆಲ್ ಪಾರ್ಟಿ ಮೀಟಿಂಗ್ ಕರೀಬೇಕಾಗಿತ್ತು.
ಸೆಷನ್ಗೂ ಕರೆದಿಲ್ಲ.
ಜೊತೆಗೆ ಪಾರ್ಲಿಮೆಂಟ್ ಕೂಡ ಕರೀಬೇಕು. It's very serious matter.
ಹಾಂ, ಏನೋ ತಮ್ಮ, ಚೆನ್ನಾಗಿದ್ದೇನೋ?
ಸರ್, ಅವ್ರು ಯುದ್ಧ ವಿರಾಮ ಅಂತ ಅಂದ್ರು ಮತ್ತೆ ಫೈರ್ ಮಾಡ್ತಾ ಇದ್ದಾರೆ. ಅವರು ನಮ್ಮ ಪರಿಸ್ಥಿತಿ ಪಾಕಿಸ್ತಾನದವ್ರನ್ನ ನಾವು.
ಫೈರಿಂಗ್ ಆಗಿಲ್ಲ. ಅದಕ್ಕೆ DGMOಗಳು ಮೀಟಿಂಗ್ ಮಾಡ್ತಾರೆ, ಏನ್ ತೀರ್ಮಾನ ಮಾಡ್ತಾರೆ, ಅಲ್ಲಿ ಏನೇನು ಚರ್ಚೆ ನಡೀತದೆ.
ಸರ್, ಒಂದು ಪೊಲಿಟಿಕಲ್ ಪಾರ್ಟಿ ಯುದ್ಧ ಆಗಿದ್ದು ಫೋರ್ಸಸ್ ಫೈಟ್ ಮಾಡಿರೋದು, ಒಂದು ಪೊಲಿಟಿಕಲ್ ಪಾರ್ಟಿ ಕ್ರೆಡಿಟ್ ತಗೊಂಡೋದು ಎಷ್ಟು ಸೂಕ್ತ ಸರ್? ಯಾಕಂದ್ರೆ ಅವ್ರ ನಾಯಕತ್ವ ಇರ್ಬೋದು, ಇಲ್ಲ ಒಂದು ಪಾರ್ಟಿ ಇರ್ಬೋದು, ಇಡೀ ದೇಶದಲ್ಲಿ ಸೆಲೆಬ್ರೇಷನ್ ನಾವು ಗೆದ್ದಿ.
ಯಾರು ಕ್ರೆಡಿಟ್ ತಗೊಳ್ಳೋದಲ್ಲ. ಕ್ರೆಡಿಟ್ ಆರ್ಮಿ,
ಗೊತ್ತಾಯ್ತು ಆಡಿಯೋ.
ಡಿಫೆನ್ಸ್ ಎಲ್ಲ ಅವ್ರಿಗೆ ಹೋಗುತ್ತೆ.
ಸರ್, ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನ ಹೋದ್ರು, ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನ ಪ್ರಜೆಗಳು ವಾಪಸ್ ಕಳಿಸಿದೆ ಅಂತ.
ಅದೇ ಬೆಂಗಳೂರು, ಮೈಸೂರಿನಲ್ಲಿ ಮೂರು ಮಕ್ಕಳು ಮಾತ್ರ ಇಲ್ಲ ಬಾಕಿಯವರು.
ಇಲ್ಲ, ಇಡೀ ರಾಜ್ಯ ಎಲ್ಲರೂ.
ಸರ್, ಜನರು ಈಗಲೂ
ಮೂರು ಮಕ್ಕಳು 6 ವರ್ಷದೊಳಗಡೆ ಇರ್ತಾರೆ. ಅದು ಏನಾಗಿದೆ ಅಂತಂದ್ರೆ, ನಮ್ಮ ಇಂಡಿಯನ್ನು ಹೆಣ್ಮಗಳು, ಪಾಕಿಸ್ತಾನದವನು ಗಂಡ. ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ. ಮೂರು ಮಕ್ಕಳು ಹೋಗಿದ್ರು ಬಾರ್ಡರ್ ಹತ್ರ, ಅಲ್ಲಿ ಯಾರು ಕರ್ಕೊಂಡು ಹೋಗೋಕೆ ಬರಲಿಲ್ಲ ಅಂತೇಳಿ ವಾಪಸ್.
ಸರ್, ಜನರು ಈಗಲೂ ಇಂದಿರಾ ಗಾಂಧಿ ಅವ್ರನ್ನ ನೆನ್ಕೊಳ್ಳುವಂತ ಕೆಲಸ ಮಾಡ್ತಾರೆ ಸರ್, 1970.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.